Hey friends, welcome to mycam YouTube channel. ಇವತ್ತು ಕೂಡ ನಾವೊಂದು ರೆಸಿಪಿ ವಿಡಿಯೋ ಮಾಡ್ತಾ ಇದ್ದೇವೆ. ಒಂದು ಸ್ಪೆಷಲ್ ರೆಸಿಪಿ ವಿಡಿಯೋ ಅಂತ ಹೇಳಿದ್ರೆ ನುಗ್ಗೆ ಸೊಪ್ಪಿನ ರೊಟ್ಟಿ. ಇದೀಗ nugge soppu ಸಿಗುವಂತ ಟೈಮು, ನುಗ್ಗೆ ಸೊಪ್ಪೆಲ್ಲ ಚಿಗುರುವಂತ ಟೈಮ್ ಇದು. ಹಾಗೆ ಕೂಡ ಸ್ವಲ್ಪ nugge soppu ಸಿಕ್ಕಿದೆ ಅಂತ ಹೇಳಿದ್ರೆ ಗಿಡ ಸ್ವಲ್ಪ ಬಗ್ಗಿದ್ರಿಂದ ಆ ಗೆಲ್ಲನ್ನು ಕಡಿದುಕೊಂಡು ಬಂದಿದ್ದೇವೆ ನಿನ್ನೆ. ಒಂದು ದಿವಸ ಮೊದಲೇ ಕೊಯ್ದಿಟ್ರೆ ಸೊಪ್ಪನ್ನು ಅದರಿಂದ ಕೀಳ್ಲಿಕ್ಕೆ ಸುಲಭ ಆಗ್ತದೆ. ಹಾಗೆ ಅದನ್ನು ಕೊಯ್ದಿಟ್ಟಿದ್ದೇವೆ. ಇದೊಂದು ಸ್ಪೆಷಲ್ ರೆಸಿಪಿ ಅಂತ ಹೇಳ್ಬೋದು, ತುಂಬಾ ಜನರಿಗೆ ಗೊತ್ತಿರ್ಲಿಕ್ಕಿಲ್ಲ. ಹಾಗಾಗಿ ಇದನ್ನೊಂದು ಮಾಡಿ ನೋಡುವ. ಇಷ್ಟ ಆದ್ರೆ ನೀವು ಕೂಡ ಇದನ್ನು ಟ್ರೈ ಮಾಡಿ ನೋಡಿ. ಒಂದು ಒಳ್ಳೆ ಹಸಿ ಕಾಯಿಯನ್ನು ತಗೊಂಡಿದ್ದೇನೆ. ನಾವೀಗ ಮೊದಲು ಕಾಯಿಯನ್ನು ಒಡೆದು ಕಾಯಿ ಕೆರೆದುಕೊಳ್ಳುವ. ಸೊ ನಾನೀಗ ಈ ಒಂದು ಕಡಿ ಕಾಯಿಯನ್ನು ಕೆರೆದುಕೊಳ್ತೇನೆ. ನಮಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಗಳನ್ನೆಲ್ಲವನ್ನು ಸಹ ಇಲ್ಲಿ ತಕೊಂಡಿದ್ದೇನೆ ನಾನು. ಮೊದಲಿಗೆ ಇದು ಈಗ ತುರಿದಿಟ್ಟಂತಹ ಕಾಯಿ, ಮತ್ತು ಉಪ್ಪು ಸ್ವಲ್ಪ, ಹಾಗೆ nugge soppu ನಿನ್ನೆ ಕೊಯ್ದದ್ದು. ಅದೇ ನಾನು ಹೇಳಿದಾಗೆ ಇದನ್ನು ಈಗ ಬಿಡಿಸ್ಲಿಕ್ಕೆ ಸುಲಭ ಉಂಟು. ಹೀಗೆ ಮಾಡಿದರೆ ಸೊಪ್ಪು ಉದುರ್ತದೆ. ಆಮೇಲೆ ನೀರುಳ್ಳಿ 2, ಹಸಿಮೆಣಸು 2, ಕರಿಬೇವು ಸ್ವಲ್ಪ. ಅದಾದಮೇಲೆ ಒಂದು 4 ಗಂಟೆ ಹಿಂದೆ ನೆನೆಸಿಟ್ಟಂಥ ಕುಚ್ಚಿಲು ಮತ್ತು ಬೆಳ್ತಿಗೆ ಅಕ್ಕಿ ಎರಡು ಕೂಡ ಉಂಟು ಇದರಲ್ಲಿ. ಎರಡನ್ನು ಸಮ ಸಮವಾಗಿ ತಗೊಳ್ಬೇಕು. ಇದರಲ್ಲಿ ಒಂದು 1.5 ಗ್ಲಾಸು ಕುಚ್ಚಿಲು ಮತ್ತು 1.5 ಗ್ಲಾಸು ಬೆಳ್ತಿಗೆ ಅಕ್ಕಿ ಉಂಟು. ಇದನ್ನೊಂದು 4 ಗಂಟೆ ಮೊದಲೇ ನೆನೆಸಿಡಬೇಕು ಹೀಗೆ. ಈಗ ನಾವು ಈ ಅಕ್ಕಿ ಮತ್ತು ಕಾಯಿಯನ್ನೆಲ್ಲ ಸೇರಿಸಿ ಕಡಿದುಕೊಳ್ಳುವ. ಸ್ವಲ್ಪ ಗಟ್ಟಿಗೆ ಕಡಿದುಕೊಳ್ಬೇಕು ಇದನ್ನು. ನಾವೀಗ ಇದನ್ನು ಗ್ರೈಂಡರ್ನಲ್ಲಿ ಕಡಿದುಕೊಳ್ತೇವೆ. ಹಿಟ್ಟನ್ನು ಹೀಗೆ ನೊಂಪಾಗಿ ಕಡಿದುಕೊಳ್ಬೇಕು, ಆದರೆ ಸ್ವಲ್ಪ ಗಟ್ಟಿ ಇರ್ಬೇಕು, ಅಂದ್ರೆ ಜಾಸ್ತಿ ನೀರೆಲ್ಲ ಹಾಕಬಾರ್ದು. ನಾವೀಗ ಇದರಲ್ಲಿ ನೀರುಳ್ಳಿ ಮತ್ತು ಮೆಣಸನ್ನು ಕೊರೆದುಕೊಳ್ಳುವ.
ರೊಟ್ಟಿ ತಟ್ಟಲಿಕ್ಕೆ ಸ್ವಲ್ಪ ಬಾಳೆ ಎಲೆ ಬೇಕಾಗ್ತದೆ. ಇದನ್ನು ನಾವು ಸ್ವಲ್ಪ ಆಗಲೇ ತಂದಿದ್ದೇವೆ ತೋಟದಿಂದ. ಇದನ್ನು ಸ್ವಲ್ಪ ಉದ್ದಿ ಕ್ಲೀನ್ ಮಾಡಿಕೊಳ್ಬೇಕು. ಈ ಸೊಪ್ಪನ್ನು ಬಿಡಿಸಿದ ಮೇಲೆ ಒಮ್ಮೆ ತೊಳೆದುಕೊಳ್ಬೋದು ಇದನ್ನು. ಅರ್ಧ ಹಿಟ್ಟಿಗೆ ಈ ಸೊಪ್ಪನ್ನು nugge soppu ಮತ್ತೆ ಆಗ ಕೊಚ್ಚಿದ ನೀರುಳ್ಳಿ ಎಲ್ಲವನ್ನು ಸೇರಿ ಮಿಕ್ಸ್ ಮಾಡಿಕೊಳ್ಳುವ. ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನೀರು ಬೇಕಾದರೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿಕೊಳ್ಬೋದು, ಬೇಕಾದರೆ ಮಾತ್ರ. ಹಿಟ್ಟು ತುಂಬ ನೀರಾಗಬಾರ್ದು. ರೊಟ್ಟಿಯನ್ನು ಹೀಗೆ ಬಾಳೆ ಎಲೆಯಲ್ಲಿ ತಟ್ಟಿಕೊಳ್ಬೇಕು ತೆಳುವಾಗಿ. ಕಾವಲಿಗೆ ಮೊದಲು ಹೀಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿಕೊಳ್ಬೇಕು ಸುತ್ತಲೂ. ಈಗ ರೊಟ್ಟಿಯನ್ನು ಹಾಕ್ತೇನೆ ಅದಕ್ಕೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಈ ಬಾಳೆಹಣ್ಣು ಸುಲಭದಲ್ಲಿ ತೆಗಿಲಿಕ್ಕೆ ಬರ್ತದೆ ಅದು. ಇದನ್ನು ಬಾಳೆ ಎಲೆ ತೆಗೆದ ಮೇಲೆ ಉಲ್ಟಾ ಮಾಡಿಕೊಳ್ಬೇಕು. ಕಾವಲಿಗೆ ಒಂದು ವೇಳೆ ತೆಂಗಿನೆಣ್ಣೆ ಹಾಕಿ ಎಳಕ್ಲಿಕ್ಕೆ ಬರುವುದಿಲ್ಲ ಅಂತ ಹೇಳಿ ಆದ್ರೆ ತುಪ್ಪ ಅಥವಾ ಎಳ್ಳೆಣ್ಣೆಯನ್ನು ಕೂಡ ಉಪಯೋಗಿಸ್ಕೊಳ್ಬೋದು. ಹಾಗೆ ಮಾಡಿದ್ರೆ ಎಳಕ್ಲಿಕ್ಕೆ ಬರ್ತದೆ. ರೊಟ್ಟಿಗೆ ಬೆಣ್ಣೆ ಒಳ್ಳೆ ಕಾಂಬಿನೇಷನು. ಹಾಗೆ ರೊಟ್ಟಿ ರೆಡಿಯಾಗಿದೆ ಈಗ. ನುಗ್ಗೆ ಸೊಪ್ಪಿನ ರೊಟ್ಟಿ ಒಟ್ಟಿಗೆ ಬೆಣ್ಣೆಯನ್ನು ಕೂಡಿಕೊಂಡು ತಿನ್ನುವ ರೊಟ್ಟಿ ಹೇಗಾಗಿದೆ ಅಂತ ಹೇಳಿ ನೋಡುವ ನಾವು. ರೊಟ್ಟಿ ಭಾರಿ ಒಳ್ಳೆದಾಗಿದೆ. ನುಗ್ಗೆ ಸೊಪ್ಪೆಲ್ಲ ಸಿಗ್ತದೆ ಅಂತ ಹೇಳಿ ಆದ್ರೆ ನೀವು ಕೂಡ ಇದನ್ನು ಟ್ರೈ ಮಾಡ್ಬೋದು. ಒಂದು ಸ್ಪೆಷಲ್ ರೆಸಿಪಿ ಅಂತ ಹೇಳಿ ಹೇಳ್ಬೋದು ಇದನ್ನು. ಸೊ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.